ಕನ್ನಡ ಮಣ್ಣಿನ ಮಹನೀಯ, ತಾಯಿಯ ಹೃದಯದ ಮಹಾರಾಯ, ಜನರೇ ದೇವರೆಂದು ಅವರ ಸೇವೆಗೆಂದು ಬದುಕೋ, ರೈತರ ಬಾಳಿಗೆಂದು ಬೆಳಕು ಬೇಕು ಎಂದು ದುಡಿಯೋ, ಭಾರತ ಭೂಮಿಯ ಹೆಮ್ಮೆಯ ಕನ್ನಡಿಗ. ದೇವೇಗೌಡರು, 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 ದೇವೇಗೌಡರು. ಕನ್ನಡ ಮಣ್ಣಿನ ಮಹನೀಯ, ತಾಯಿಯ ಹೃದಯದ ಮಹಾರಾಯ. ಅಂದು ಇಂದು ಪ್ರಗತಿ ಮಂತ್ರ, ರೈತ ಕುಟುಂಬದಿ ಜನಿಸಿದ ಗೌಡರು ರಾಜ್ಯವನಾಳಿದರು. ಬಡವರ ಪಾಲಿಗೆ ಜನದನಿಯಾದರು, ದೇಶವೇ ಆಳಿದರು. ಭತ್ತದ ತಳಿಗೆ ದೇವೇಗೌಡರ ಹೆಸರಿದೆ ನೋಡಯ್ಯ. ನೀರಾವರಿಗೆ ಆದ್ಯತೆ ನೀಡಿದ ಮಾದರಿ ಸರ್ ಎಂ ವಿಶ್ವೇಶ್ವರಯ್ಯ. ದೇವೇಗೌಡರು, ದೇವೇಗೌಡರು.
ವಯಸ್ಸಿನಲ್ಲೂ, ತೊಂಬತ್ತೆರಡು ವರ್ಷ ವರ್ಷದಲ್ಲೂ ಈ ರಾಜ್ಯದ ಬಗ್ಗೆ, ದೇಶದ ಬಗ್ಗೆ ಚಿಂತೆ ಮಾಡ್ತಕ್ಕಂತ ಒಬ್ಬ ಮುತ್ಸಹಿ, ನಮ್ಮ ನಮ್ಮೆಲ್ಲರ ಪ್ರೀತಿಯ ಕನ್ನಡಿಗರ ಆರಾಧ್ಯ ದೈವ, ನಮ್ಮ ಪ್ರೀತಿಯ ದೇವರು ಅಂತಾನೆ ದೇವೇಗೌಡರನ್ನು ಕರಿತೀವಿ ನಾವು. ಅವ್ರ ಹೆಸರು ಕರೆಯುವಂತ ಶಕ್ತಿ ನಮ್ಗಿಲ್ಲ. ಅವ್ರಿಗೆ ಭಗವಂತ ಇನ್ನೂ ನೂರಾರು ವರ್ಷ ಆಯಸ್ ಕೊಟ್ಟು ನಮ್ಮಂತ ಯುವಕರಿಗೆ ಮಾರ್ಗದರ್ಶಕರಾಗಿ ನಮ್ಮನ್ನ ಅವರು ಹೋರಾಟ ಮನೋಭಾವನೆಯನ್ನ ರೂಢಿಸ್ತಕ್ಕಂಥದ್ರಾಗೆ ಮುಂಚೂಣಿಲವ್ರೆ. ಹಾಗಾಗಿ ದೇವರು ಧರ್ಮಸ್ಥಳ ಮಂಜುನಾಥ ಮಂಜುನಾಥೇಶ್ವರ ಮತ್ತೆ ಚಾಮುಂಡೇಶ್ವರಿ, ತಿಮ್ಮಪ್ಪ, ತಿರುಪತಿ ತಿಮ್ಮಪ್ಪ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಆಯಸ್ ಕೊಟ್ಟು, ಅವ್ರಿಗೆ ಆರೋಗ್ಯ ಕೊಟ್ಟು, ಈ ರಾಜ್ಯದ ಒಳ್ಳೆಯದಕ್ಕಾಗಿ ಇನ್ನೂ ಮಾರ್ಗದರ್ಶನ ಕೊಡುವಂತ ಶಕ್ತಿಯನ್ನು ಅವ್ರಿಗೆ ಕೊಡ್ಲಿ. ಅವರ ತೊಂಬತ್ತೆರಡನೇ ಜನ್ಮದಿನ ಸಂತೋಷಕರವಾಗಿ ಇರ್ಲಿ ಅಂತೇಳಿ ಅವ್ರಿಗೆ ಹಾರೈಸ್ತೀವಿ. ಹಾರೈಸ ಅಂತ ಇದಿಲ್ಲ, ಅಭಿಮಾನದಿಂದ ಹೇಳ್ತೀವಿ. ಮತ್ತೆ ಈ ರಾಜ್ಯಕ್ಕೆ ಅಂತರ ಕೊಡುಗೆ ಅಪಾರ. ಅವ್ರನ್ನ ಬರ್ತಡೆ ಈ ತರ ಅಲ್ಲ, ನಾವು ಚಾಲುಕ್ಯ ಸರ್ಕಲ್ ನಲ್ಲಿ ನೂರ ಒಂದಡಿ ಕಟೌಟ್ ಅನ್ನ ಕಟ್ಟಿ ಹಾಲ್ನ ಅಭಿಷೇಕ ಮಾಡ್ಬೇಕು ಅಂತ ಹೇಳಿ ನಾವು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಡಿಸೈಡ್ ಮಾಡಿದ್ವಿ. ನಮ್ಮ ಅಧ್ಯಕ್ಷರು ಕಾರ್ಪೊರೇಷನ್ಗೆ ಲೆಟರ್ ಕೂಡ ಹಾಕಿದ್ರು. ಅವರು ಪರ್ಮಿಷನ್ ಕೊಡ್ಲಿಲ್ಲ. ಕೊಡ್ಲಿಲ್ಲದ ಕಾರಣ ನಾವು ಪಕ್ಷದ ಕಚೇರಿಯಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಎಲ್ಲಾ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ನಮ್ಮ ಮತ್ತೆ ನಮ್ಮ parliament board, parliament M P ಕ್ಷೇತ್ರದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಅವರ ಅಭಿಮಾನದಿಂದ ಎಲ್ಲ ಇವತ್ತು ಹತ್ತಾರು ನೂರಾರು ಕೇಕ್ ತಗೊಬಂದು ಕಟ್ ಮಾಡಿ ಎಲ್ಲ ಬಡವರಿಗೆ ಹಂಚುವ ಮುಖಾಂತರ, ಸಿಹಿ ಹಂಚುವ ಮುಖಾಂತರ ದೇವೇಗೌಡರು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳಿ ಅವ್ರು ಕಟ್ಟಾಜ್ಞೆ ಮಾಡಿದ್ರು. ಆದ್ರೂ ಕಾರ್ಯಕರ್ತರು ನಾವು ಅಭಿಮಾನ ನಮಗೆ ತಡೀಲಿಲ್ಲ. ಹಾಗಾಗಿ ನಾವು ಮಾಡ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ನಾವು ಖಂಡಿತವಾಗ್ಲೂ ಮಾಡಿದ್ದು. ಅವ್ರಿಗೆ ಭಗವಂತ ಇನ್ನೂ ಹತ್ತಾರು ವರ್ಷ, ನೂರಾರು ವರ್ಷ ಆಯಸ್ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತೇಳಿ ಅವ್ರನ್ನ ಕಳಕಳಿಯಿಂದ ಕೇಳ್ಕೊಂತೀವಿ ಸರ್.
ಮಾಜಿ ಪ್ರಧಾನ ಮಂತ್ರಿಗಳು ಹಾಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡ ಅಪ್ಪಾಜಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ರೇವಣ್ಣಾಜಿ ಅವರು, ನಮ್ಮ ರಮೇಶ್ ಗೌಡರು ಯೂತ್ ಅಧ್ಯಕ್ಷರು, ಅವರಿಗೆ ದೇವರು ಇನ್ನೂ ಆಯುಸ್ಸು ಆರೋಗ್ಯ ಕೊಡ್ಲಿ, ನಮಗೆಲ್ಲ ಮಾರ್ಗದರ್ಶಕರಾಗ್ಲಿ, ನಾವು ಪಕ್ಷ ಕಟ್ಟೋದಕ್ಕೆ ಅವರು ಬಲ ತುಂಬಲಿ ಅಂತ ಹೇಳ್ತಾ, ಇವತ್ತು ಕುಮಾರಣ್ಣರಿಗೆ ನಮ್ಮ ಪಕ್ಷಕ್ಕೆ ಇರ್ಬೋದು ಒಳ್ಳೆ ಚೈತನ್ಯ ಇದೆ. ಅದೇ ರೇವಣ್ಣ ದೇವೇಗೌಡ ಅಪ್ಪಾಜಿ ಬೇಡ ಅಂತ ಹೇಳಿದ್ರು. ಆದ್ರೂ ನಾವು ಕಾರ್ಯಕರ್ತರುಗಳು ಎಲ್ಲ ಸೇರಿ ಇವತ್ತು ಮಾಡ್ಲೇಬೇಕಂತ ಎಲ್ಲ ನಮ್ಮ ಪಕ್ಷಾತೀತ ಎಲ್ಲ ಘಟಕದ ಅಧ್ಯಕ್ಷರು ಸೇರಿ ಇವತ್ತು ನಮ್ಮ ರಮೇಶ್ ಗೌಡರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೇವೆ. ಹಾಲಿನ ಅಭಿಷೇಕ ಆಗಿದೆ. ಹಾಗಾಗಿ ಅವ್ರಿಗೆ ಇನ್ನೂ ಆಯುಸ್ಸು ಆರೋಗ್ಯ ಕೊಟ್ಟು ತಾಯಿ ಚಾಮುಂಡೇಶ್ವರಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಒಳ್ಳೇದು ಮಾಡ್ಲಿ ಅಂತ ನಾವು ಭಗವಂತನಲ್ಲಿ ಕೇಳ್ಕೊಳ್ತೀವಿ.
ಔಷಧಿಗಳು ಆದಂತಹ ಕೆಂಪು ಕೋಟೆಯ ಮೇಲೆ ಕನ್ನಡದ ಬಾವುಟವನ್ನು ಹಾರಿಸಿದಂತ ಏಕೈಕ ವ್ಯಕ್ತಿ ಹಾಗೂ ದಕ್ಷಿಣ ಭಾರತದಲ್ಲೇ ಮಾಜಿ ಪ್ರಧಾನಮಂತ್ರಿ ಹುದ್ದೆಗೆ ಏರಿದಂತ ಏಕೈಕ ವ್ಯಕ್ತಿ ಅದುವೇ ನಮ್ಮ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರಿಗೆ ತೊಂಬತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಯುವ ಘಟಕದ ಪರವಾಗಿ ದೇವೇಗೌಡ ಅಪ್ಪಾಜಿಯವರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇನೆ.